ಶಿರಗುಪ್ಪಿ ಮಹಾದೇವ ಮಂದಿರದಲ್ಲಿ ಶ್ರಾವಣ ಮಾಸದ ವಿಶೇಷ ಪೂಜೆ, ರುದ್ರಾಭಿಷೇಕ ಸೇರಿದಂತೆ ಧಾರ್ಮಿಕ ಕಾರ್ಯಕ್ರಮಗಳ ಆಯೋಜನೆ. ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಶ್ರೀ ಮಹಾದೇವ ಮಂದಿರದಲ್ಲಿ ಶ್ರಾವಣ ಮಾಸದ ನಿಮಿತ್ತ ರವಿವಾರ ದಿನಾಂಕ 1ರಂದು ವಿಶೇಷ ಪೂಜೆ, ರುದ್ರಾಭಿಷೇಕ, ಭಜನೆ ಮತ್ತು ಮಹಾಪ್ರಸಾದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ರವಿವಾರ ಬೆಳಗ್ಗೆಯಿಂದಲೇ ಮಹಾದೇವ ಮಂದಿರದಲ್ಲಿ ವಿಶೇಷ ಪೂಜೆ, ಭಜನೆ, ಜಪಯಜ್ಞ ಕಾರ್ಯಕ್ರಮಗಳು ಸಂಪನ್ನಗೊಂಡವು. ರವಿವಾರದಂದು ಭಕ್ತರ ದಂಡೇ ಮಹಾದೇವ ಮಂದಿರಕ್ಕೆ ಬಂದು ದೇವರ ದರ್ಶನ ಪಡೆದುಕೊಳ್ಳುತ್ತಿರುವ ಚಿತ್ರ ಸಾಮಾನ್ಯವಾಗಿತ್ತು. ಮಧ್ಯಾಹ್ನ ಮಹಾಪ್ರಸಾದ ಏರ್ಪಡಿಸಲಾಗಿತ್ತು. ನೂರಾರು ಗ್ರಾಮಸ್ಥರು ಮಹಾಪ್ರಸಾದ ಪಡೆದು ಪುನೀತರಾದರು. ಗ್ರಾಮದ ಭಜನಾ ಮಂಡಳದವರು ನಿರಂತರ ಭಜನೆ ಮಾಡುವ ಮೂಲಕ ಶ್ರಾವಣದ ವಿಶೇಷ ಪೂಜೆಗೆ ಮೆರುಗು ತಂದರು. ಈ ಸಮಯದಲ್ಲಿ ಮಹಾದೇವ ಮಂದಿರ ಯಾತ್ರಾ ಕಮಿಟಿಯ ಸದಸ್ಯರಾದ ರಾಜುಗೌಡ ಪಾಟೀಲ್, ಮಲಗೌಡ ಪಾಟೀಲ್, ಪ್ರಕಾಶ್ ಪವಾರ್, ಅಶೋಕ್ ಕಾಗವಾಡಿ, ಪಿಎಂ ಪಾಟೀಲ್, ಕುಮಾರ್ ದಿವಟೆ, ಜ್ಞಾನೇಶ್ವರ್ ಜಗದಾಳೆ, ಅಭಯ್ ದಿವಟೆ, ರಾಜು ಚೌಗ್ಲೆ, ನರೇಶ್ ಮೋನೆ, ಅಜಿತ್ ಮಿರ್ಜಿ, ಮಹಾದೇವ್ ಲಟ್ಟಿ, ಪ್ರಜ್ವಲ್ ಪವಾರ್, ಬಾಲಕೃಷ್ಣ ಸಂಬಾಪೀರ್ ಸೇರಿದಂತೆ ಹಬಪ ಭಜನಾ ಮಂಡಳದ ಸದಸ್ಯರು, ಗ್ರಾಮಸ್ಥರು ಉಪಸ್ಥಿತರಿದ್ದರು. Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.